ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ. ಒಬ್ಬ ಭಕ್ತ ಎದುರಿಗೆ ಬಂದ, ಇವರು ಎದುರಿಗೆ ಬಂದ್ರು, ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಇಬ್ಬರು ಒಬ್ಬರಿಗೊಬ್ಬರು ಕೈ ಮುಗಿದು ನಡು ಬಗ್ಗಿಸಿ ತಲೆ ಬಗ್ಗಿಸಿ ಪರಸ್ಪರ ಗೌರವಿಸ್ಕೊಂಡು ಬಿಟ್ರು. ಇಬ್ಬರು ಭಕ್ತರಾದ್ರು ಅಂತ ತೀರ್ಮಾನ ಏನು? BASAVANNA ನ ಆ ವಚನದ ಮನೋಭೂಮಿಕೆ ಯಾವ ನೆಲೆಯಲ್ಲಿ ಬಂದಿರಬಹುದು? ಉದಾಹರಣೆಗೆ ಹೇಳ್ತೇನೆ. ಅಲ್ಲಮ ಪ್ರಭುಗಳು ಮನೆಗೆ ಬಂದ್ರು, ಮಹಾಮನೆಗೆ. ಮಹಾಮನೆಗೆ ಬಂದಂಥ ನೆಲೆಯಲ್ಲಿ ಅಲ್ಲಿ ಸೇರಿದಂಥ ಗಣತಿಂಥಿಣಿಯ ನಡುವೆ ಮರುಳಶಂಕರ ದೇವರನ್ನ ನೋಡಿ ಆಶ್ಚರ್ಯದಿಂದ ಮೆಟ್ಟಿ ಬಿದ್ದು ನಿಂತರು ಪ್ರಭುದೇವರು. ಆಹಾ, ಎಂತ ಅದ್ಭುತವಾದಂಥ ಆಶ್ಚರ್ಯವನ್ನ ಕಂಡೆ ನಾನು ಅಂತ ಕಂಡು ಮರುಳಶಂಕರ ದೇವರ ಶ್ರೀಪಾದವ ಕಂಡು ಬದುಕಿದೆ ಅಂತನ್ನುವಂಥ ಮಾತನ್ನ ಪ್ರಭುದೇವರು ಹೇಳಲಿಕ್ಕೆ ಶುರುವಾದಾಗ ಅಲ್ಲಿರುವ ಶರಣರೆಲ್ಲರೂ ಬೆಕ್ಕಸ ಬೆರಗಾದರು. ಆ ನೆಲೆಯಲ್ಲಿ BASAVANNA ನೋಡ್ದ, ಯೋಚನೆ ಮಾಡ್ದ, ಇಲ್ಲ ಇಲ್ಲ ತಪ್ಪು ನೀವೆಲ್ಲ ಹೇಳ್ತಾ ಇದ್ದೀರಲ್ಲ, ಬಸವಣ್ಣನವರು ಮಹಾತ್ಮ ಬಸವಣ್ಣನವರು ನೋಡಿದ್ರು, ತಪ್ಪು ಮಾಡಿದ್ರು ಅಂತ ಅನ್ನುವಂಥದ್ದನ್ನ ತಿಳಿದುಕೊಂಡರು. ಏನು ಮಾಡಿದ್ರು? ಇಷ್ಟು ದಿವಸ ಇವನು ಇದ್ದ ಅನ್ನೋದು ನನಗೆ ಗೊತ್ತೇ ಆಗಿರ್ಲಿಲ್ವಲ್ಲ ಅಂತ ಆಲೋಚನೆ ಮಾಡಿದಾಗ ಅವರ ಮನಸ್ಸಿನಲ್ಲಿ ಸ್ಫುರಿಸಿದಂಥ ಸಾಲುಗಳಿವು. ಕಂಡ ಭಕ್ತನಿಗೆ ಕೈ ಮುಗಿವಾತನೇ ಭಕ್ತ. ಕಂಡ ಭಕ್ತ ಅಂದ್ರೇನು? ಎದುರು ಕಂಡವನಲ್ಲ, ಯಾವುದನ್ನ ಕಂಡು ಅವನು ಭಕ್ತನಾದ. ಸಾಮಾನ್ಯ ವೇಷಧಾರಿ ಭಕ್ತ ಅಲ್ಲ, ನಿಜದ ನಿಲುವನ್ನು ಕಂಡವನು, ಆದ್ರಿಂದ ಅವನು ಕಂಡ ಭಕ್ತ. ಆ ಕಂಡ ಭಕ್ತನಿಗೆ ಕೈ ಮುಗಿವಾತ ಈತನು ಮಹಾಭಕ್ತ. ಯಾಕೆ ಅಂತ ಹೇಳಿದ್ರೆ, ಒಂದು ತಂಬೂರಿ ಶ್ರುತಿಬದ್ಧವಾದ ತಂಬೂರಿಯನ್ನ ಇನ್ನೊಂದು ಶ್ರುತಿಬದ್ಧವಾದ ತಂಬೂರಿ ಎದುರು ಮೀಟಿದ್ರೆ ಎರಡೂ ಸಹ ಪರಸ್ಪರ ಧ್ವನಿಯನ್ನ ವಿನಿಮಯ ಮಾಡಿಕೊಳ್ತವೆ. ಹಾಗೆ ಅನುಭಾವದ ನೆಲೆಯಲ್ಲಿ ನಿಂತ ಶರಣನನ್ನ ಗುರುತಿಸಬೇಕಾದ್ರೆ ಇನ್ನೊಬ್ಬ ಅನುಭಾವಿಗೆ ಮಾತ್ರ ಸಾಧ್ಯ ಅಂತನ್ನುವಂಥ ಒಳನೋಟವನ್ನ ಕೊಡ್ತಕ್ಕಂಥ ವಚನ ಅದು. ಇದನ್ನ ನಾವು ಆಲೋಚನೆ ಮಾಡ್ತೇವ. ವಚನಗಳಿಷ್ಟೇ, ವಚನಗಳಲ್ಲಿ ನಾವು ಕರಗಿ ಹೋಗಬೇಕು, ಆಗ ಮಾತ್ರ ನಮಗೆ ವಚನ ಆಗ್ಲಿಕ್ಕೆ ಸಾಧ್ಯ. ವಚನ ಅನ್ನುವಂಥ ತಾಯಿಯ ಮಡಿಲಲ್ಲಿ ನಾವು ಮುಗ್ಧ ಮಗುವಾಗಿ ನಿಲ್ಲಬೇಕು. ಅಹಂಕಾರದ ಪಶುವಾಗಿ ಆ ಮಗುವ ವಚನಗಳ ಹತ್ರ ಹೋದ್ರೆ ಆ ತಾಯಿ ನಮ್ಮನ್ನ ಹತ್ರ ಬಿಟ್ಕೊಳೋದಿಲ್ಲ. ಈ ವಾಸ್ತವತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಹಿರಿಯರು ವಚನಗಳನ್ನ ಅತ್ಯದ್ಭುತವಾದ ರೀತಿಯಲ್ಲಿ ಅರ್ಥೈಸಿಕೊಂಡ್ರು. ಅದಕ್ಕೋಸ್ಕರ ಮೈಲಾರ ಬಸವಲಿಂಗ ಶರಣರಾದ್ರು, ಅಥಣಿ ಶಿವಯೋಗಿಗಳಾದ್ರು ಮತ್ತು ವಿಜಯ ಮಹಾಂತ ಶಿವಯೋಗಿಗಳಾದ್ರು. ಇವರೆಲ್ಲ ಆ ವಚನಾಮೃತದ ತಾಯಿಯ ಮಕ್ಕಳಾಗಿ ಸಂಪೂರ್ಣವಾಗಿ ಅದರ ಎದೆಹಾಲು ಕುಡಿದು ತಮ್ಮ ಬದುಕನ್ನ ಬೆಳಕು ಮಾಡಿಕೊಂಡವರು. ನಾವೇನ್ ಮಾಡ್ತಾ ಇದ್ದೇವೆ? ವಚನಗಳನ್ನು ಕುರಿತು ಚಿಂತನೆ ಮಾಡುವಾಗ ವಚನಗಳ ಬೋಧನೆಯನ್ನ ಅರ್ಥ ಮಾಡಿಕೊಳ್ಬೇಕಾದ್ರೆ ನಮ್ಮ ಬೌದ್ಧಿಕವಾಗಿರುವಂತ ಬುದ್ಧಿಯನ್ನ ಪಕ್ಕಕ್ಕಿಟ್ಬಿಡಿ. ನಾವು ವಚನದಲ್ಲಿ ಸಂಪೂರ್ಣವಾಗಿ ಕರಗು ಹೋಗುವಂತ ಮಾರ್ಗವನ್ನು ಹುಡುಕಿಕೊಳ್ಳಿ. ಆ ವಚನ ಯಾವ ಕಾರಣಕ್ಕೋಸ್ಕರ ಅವರ ಮನಸ್ಸಿನಲ್ಲಿ ಮೂಡಿ ಬಂತು ಅನ್ನುವುದನ್ನ ಯೋಚನೆ ಮಾಡಿ. ಆ ಅರಿವು ನಮ್ಮಲ್ಲಿ ಜಾಗೃತವಾಗಲಿಲ್ಲ ಅಂತ ಹೇಳಿದ್ರೆ ವಚನಗಳು ನಮ್ಮ ಕಣ್ಣಿಗೆ ಅತ್ಯಂತ ಸರಳವಾಗಿ ಕಂಡರೂ ಸಹ ಅದು ಬಹಳ ಕಠಿಣವಾಗಿರುವಂಥ ನೆಲೆಯಲ್ಲಿ ನಾವು ಅದನ್ನು ಕಳ್ಕೊಳ್ತೇವೆ. ಈಗ ನಾವು ಸಹ ವಚನಕಾರರಾಗ್ಬಿಟ್ಟಿದ್ದೇವೆ, ಏನು ಯೋಚನೆ ಮಾಡಬೇಕಾಗಿಲ್ಲ. ಹಳೆಯ ವಚನಗಳು ಎಷ್ಟು ಸಿಗ್ತದೆ, ಅದಕ್ಕಿಂತ ಜಾಸ್ತಿ ಆಧುನಿಕ ವಚನಕಾರರು ನಾವು ಬರೀತಾ ಇದ್ದೇವೆ. ಬಹಳ ಸಂತೋಷ, ಬರೀರಿ. ನಿಮ್ಮ ಕವನಗಳೆಲ್ಲವನ್ನೂ ನೀವು ವಚನ ಅಂತ ಹೆಸರಿಡ್ತಾ ಇದ್ದೀರಿ. ಆದರೆ ವಚನ ಆಗಬೇಕಾದ್ರೆ ಅದು ನಿಮ್ಮ ಜೀವನದ ಬೆಳಕಾಗಬೇಕು. ಅಲ್ಲಿ ನಡೆ ನುಡಿಗಳಲ್ಲಿ ಪರಸ್ಪರ ಹೊಂದಾಣಿಕೆ ಇರಬೇಕು. ಏನನ್ನ ಬರೆದಿದ್ದೀರಿ ಅದಕ್ಕೆ ನಿಮ್ಮ ಬದುಕು ಸಾಕ್ಷಿಯಾಗಬೇಕು. ನಿಮ್ಮ ಬದುಕಿನ ಪರಿಪೂರ್ಣ ಸತ್ವ ಅಲ್ಲಿ ಅಕ್ಷರವಾಗಿ ಮೂಡಿ ಬರಬೇಕು. ಹಾಗಿಲ್ಲದೆ ಇದ್ರೆ ಅದು ವಚನ ಅಂತ ಅನ್ನಿಸ್ಕೊಳ್ಳುವ ಯೋಗ್ಯತೆಯನ್ನ ಪಡೆಯೋದಿಲ್ಲ. 12ನೇ ಶತಮಾನದ ಶರಣರ ವಚನಗಳಲ್ಲಿರುವ ವೈಭವ ಏನು ಅಂತ ಹೇಳಿದ್ರೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿಯ ಪೂರೈಸುವೆ, ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ, ಜವೆ ಕೊರತೆಯಾದರೆ ಎನ್ನ ನೆತ್ತಿ ನೀನ್ ಎದ್ದು ಹೋಗ ಕೂಡಲ ಸಂಗಮ ದೇವ ಅಂತನ್ನುವಂಥ ಆತ್ಮವಿಶ್ವಾಸದ ಪ್ರತೀಕ ಇದೆಯಲ್ಲ, ನಡೆನುಡಿಗಳನ್ನ ಬೆಸೆಯುವಂತಹ ಒಂದು ಅದ್ಭುತವಾಗಿರುವಂತಹ ಹೊಂದಾಣಿಕೆ ಇದೆಯಲ್ಲ, ಸಾಮರಸ್ಯ ಇದೆಯಲ್ಲ, ಅದು ವಚನ. ಅಕ್ಷರಗಳ ಸಾಲಲ್ಲ ವಚನ. ನಾವು ಇದನ್ನ ವಿಶೇಷವಾಗಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆಧುನಿಕ ವಚನಕಾರರಿಗೆ ನಾನು ಹೇಳುವಂಥದ್ದಿಷ್ಟೇ, 1000 ವಚನ ಬರೀಲಿಕ್ಕೆ ಹೋಗಬೇಡಿ, ಒಂದೇ ವಚನ ಬರೀರಿ. ಅದು ನಿಮ್ಮ ಬದುಕಿಗೆ ಹಿಡಿದ ಕನ್ನಡಿಯಾದಾಗ ಅದು ಖಂಡಿತ ವಚನ ಆಗುತ್ತೆ. ಯೋಚನೆ ಮಾಡಬೇಕು ನಾವೆಲ್ಲ. ಈ ಶರಣತತ್ವ ಚಿಂತನ ಅಂತ ಅನ್ನುವಂಥದ್ದು ನಾವು ನಿಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥದ್ದು, ನೀವು ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥದ್ದಲ್ಲ. ನಾವಿಬ್ಬರೂ ಸೇರಿ ನಮ್ಮ ನಮ್ಮ ನೆಲೆಯನ್ನ ಗುರುತಿಸಿಕೊಳ್ಳುವಂಥದ್ದಿದೆಯಲ್ಲ, ಇದು ಈ ಶರಣ ಕಮ್ಮಟ. ಇದನ್ನು ವಾಸ್ತವವಾಗಿ ತಿಳ್ಕೊಳ್ಬೇಕು. ನಾನು ನನ್ನನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಸಹಾಯ ಬೇಕು. ಅದೇ ರೀತಿಯಲ್ಲಿ ನೀವು ನಿಮ್ಮನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮ್ಮ ಸಹಾಯ ಬೇಕು. ಈ ಪರಸ್ಪರ ಹೊಂದಾಣಿಕೆಯ ನೆಲೆಯಲ್ಲಿ ನಾವು ನಮ್ಮ ನಿಜದ ನೆಲೆಯನ್ನ ತಿಳ್ಕೊಳ್ಳುವಂಥದ್ದಿದೆಯಲ್ಲ, ಇದನ್ನ ಕಮ್ಮಟ ಅಂತ ಕರೀತಾರೆ.